ಇದೇದಾ? ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲರೂ, ಕಲ್ಲು ಸಕ್ಕರೆ ಎಂಬ ಮತ ಹಾಕೋಣ ನಾವೆಲ್ಲರೂ. ಲೋಕಸಭೆ ಎಂಬ ಚುನಾವಣೆಗೆ ಎತ್ತು ಏರುಗಳಿಂದ ಒತ್ತು ಮಾರುವುದಲ್ಲ, ಒತ್ತೊತ್ತು ಗೋಣಿಯೊಳ್ ತುಂಬುವುದಲ್ಲ, ಎತ್ತ ಹೋದರೂ ಬಾಡಿಗೆ ಸುಂಕವಿದಕ್ಕಿಲ್ಲ, ಸಂತೆ ಸಂತೆಗೆ ಹೋಗಿ ಮಾರುವುದಕ್ಕಲ್ಲ, ಮತದಾರರೆಲ್ಲರ ಮನಸ್ಸು ಮಾರದಂತೆ ತಪ್ಪದೇ ಮತ ಚಲಾಯಿಸೋಣ ನಮ್ಮಿಷ್ಟದಂತೆ. ಇದೇದಾ? ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲರೂ, ಕಲ್ಲು ಸಕ್ಕರೆ ಎಂಬ ಮತ ಹಾಕೋಣ ನಾವೆಲ್ಲರೂ. ಲೋಕಸಭೆ ಎಂಬ ಚುನಾವಣೆಗೆ ಎತ್ತು ಏರುಗಳಿಂದ ಒತ್ತು ಮಾರುವುದಲ್ಲ, ಒತ್ತೊತ್ತು ಗೋಣಿಯೊಳ್ ತುಂಬುವುದಲ್ಲ, ಎತ್ತ ಹೋದರೂ ಬಾಡಿಗೆ ಸುಂಕವಿದಕ್ಕಿಲ್ಲ, ಸಂತೆ ಸಂತೆಗೆ ಹೋಗಿ ಮಾರುವುದಕ್ಕಲ್ಲ, ಮತದಾರರೆಲ್ಲರ ಮನಸ್ಸು ಮಾರದಂತೆ ತಪ್ಪದೇ ಮತ ಚಲಾಯಿಸೋಣ ನಮ್ಮಿಷ್ಟದಂತೆ. ಇದೇದಾ? ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲರೂ, ಕಲ್ಲು ಸಕ್ಕರೆ ಎಂಬ ಮತ ಹಾಕೋಣ ನಾವೆಲ್ಲರೂ. ಲೋಕಸಭೆ ಎಂಬ ಚುನಾವಣೆಗೆ ಎತ್ತು ಏರುಗಳಿಂದ ಒತ್ತು ಮಾರುವುದಲ್ಲ, ಒತ್ತೊತ್ತು ಗೋಣಿಯೊಳ್ ತುಂಬುವುದಲ್ಲ, ಎತ್ತ ಹೋದರೂ ಬಾಡಿಗೆ ಸುಂಕವಿದಕ್ಕಿಲ್ಲ, ಸಂತೆ ಸಂತೆಗೆ ಹೋಗಿ ಮಾರುವುದಕ್ಕಲ್ಲ, ಮತದಾರರೆಲ್ಲರ ಮನಸ್ಸು ಮಾರದಂತೆ ತಪ್ಪದೇ ಮತ ಚಲಾಯಿಸೋಣ ನಮ್ಮಿಷ್ಟದಂತೆ. ಇದೇದಾ? ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲರೂ, ಕಲ್ಲು ಸಕ್ಕರೆ ಎಂಬ ಮತ ಹಾಕೋಣ ನಾವೆಲ್ಲರೂ. ಲೋಕಸಭೆ ಎಂಬ ಚುನಾವಣೆಗೆ ಎತ್ತು ಏರುಗಳಿಂದ ಒತ್ತು ಮಾರುವುದಲ್ಲ, ಒತ್ತೊತ್ತು ಗೋಣಿಯೊಳ್ ತುಂಬುವುದಲ್ಲ, ಎತ್ತ ಹೋದರೂ ಬಾಡಿಗೆ ಸುಂಕವಿದಕ್ಕಿಲ್ಲ, ಸಂತೆ ಸಂತೆಗೆ ಹೋಗಿ ಮಾರುವುದಕ್ಕಲ್ಲ, ಮತದಾರರೆಲ್ಲರ ಮನಸ್ಸು ಮಾರದಂತೆ ತಪ್ಪದೇ ಮತ ಚಲಾಯಿಸೋಣ ನಮ್ಮಿಷ್ಟದಂತೆ.